ನಗರದ ಜನತೆಗೆ ಇದು ಸುದಿನ. ಉಡುಪಿಯ ಶ್ರೀಕೃಷ್ಣ ಮಠದ ಪರ್ಯಾಯವನ್ನು ವಹಿಸಿಕೊಳ್ಳುವಂತಹ ಪುತ್ತಿಗೆ ಮಠದ ಶ್ರೀ 1008 ಶ್ರೀ ಶ್ರೀ ಸುಗುಣೇಂದ್ರ ತೀರ್ಥರು ಮತ್ತು ಶ್ರೀ 1008 ಶ್ರೀ ಶ್ರೀ ಸುಶೀಂದ್ರ ತೀರ್ಥರ ಶ್ರೀಪಾದರು Shivamogga ನಗರಕ್ಕೆ ನಮ್ಮ ನಿಮ್ಮೆಲ್ಲರನ್ನು ಕೂಡ ಆಶೀರ್ವದಿಸಲಿಕ್ಕೋಸ್ಕರ ಬರ್ತಾ ಇದ್ದಾರೆ. ತನ್ನಿಮಿತ್ತ ಜಿಲ್ಲಾ ಬ್ರಾಹ್ಮಣ ಸಂಘ ಮತ್ತು ಭಕ್ತವೃಂದದ ಎಲ್ಲರೂ ಕೂಡ ಸೇರಿ ಶ್ರೀ ಗುರುಗಳನ್ನು ಸ್ವಾಗತಿಸಿ ಅವರ ಆಶೀರ್ವಚನವನ್ನು ಕೂಡ ಎಲ್ಲ ಭಕ್ತಾದಿಗಳಿಗೆ ಕೊಡಿಸುವಂತಹ ಒಂದು ಸತ್ಕಾರ್ಯ ನಗರದಲ್ಲಿ ನಡೀತಾ ಇದೆ. ಅದರ ಬಗ್ಗೆ ಸಂಪೂರ್ಣ ವಿವರಗಳನ್ನು ನಮ್ಮ ಸಮಾಜದ ಜಿಲ್ಲೆಯ ಅಧ್ಯಕ್ಷರಾದಂತಹ ಸ್ನೇಹಿತರು ಆದಂತಹ ಶ್ರೀ ನಟರಾಜ್ ಭಾಗವತ್ರವರು ಸಂಪೂರ್ಣ ಮಾಹಿತಿಗಳನ್ನು ಕೊಡಲಿದ್ದಾರೆ.
2 ವರ್ಷ ಯಾರು ಪರ್ಯಾಯ ಪೀಠದಲ್ಲಿ ಕೂತ್ಕೊಳ್ತಾರೆ ಅವರು ಉಡುಪಿಯ ಗಡಿಯನ್ನು ದಾಟದೆ ಉಡುಪಿಯಲ್ಲೇ ಇದ್ದು ಕೃಷ್ಣನ ಆರಾಧನೆಯನ್ನು, ಪೂಜೆಯನ್ನು, ಅನುಷ್ಠಾನವನ್ನು ಮತ್ತು ವಿವಿಧ ಕಾರ್ಯಕ್ರಮಗಳನ್ನು ನಡೆಸುವಂಥ ಕಾರ್ಯ ನಡೀತಾ ಇರುತ್ತೆ. ಈ ಪರ್ಯಾಯಕ್ಕೆ ಆಗುವಂತಹ ಸಂದರ್ಭದಲ್ಲಿ ಪರ್ಯಾಯದ ಮುಂಚೆ ಮುಂದಿನ ಸಾಲಿನ ಪರ್ಯಾಯಕ್ಕೆ ಯಾರು ಕೂತ್ಕೊಳ್ತಾರೋ ಅಂತಹ ಮಠಾಧೀಶ್ವರರು ಇಡೀ ರಾಜ್ಯದಾದ್ಯಂತ, ದೇಶದಾದ್ಯಂತ ಸಂಚರಿಸ್ಬಿಟ್ಟು ತನ್ನ ಶಿಷ್ಯವೃಂದರನ್ನು, ಭಕ್ತರನ್ನು ಹರಿಸುವಂಥ ಕೆಲಸ ಮಾಡ್ತಾರೆ. ಆ ರೀತಿಯ ಕಾರ್ಯಕ್ರಮದ ಭಾಗವಾಗಿ ನಾಳೆ Shivamogga ಕ್ಕೆ ಈ ಬಾರಿಯ ಪರ್ಯಾಯದಲ್ಲಿ ಕೂತ್ಕೊಳ್ಳುವಂತಹ ಶ್ರೀ 1008 ಶ್ರೀ ಶ್ರೀ ಸುಗುಣೇಂದ್ರ ತೀರ್ಥ ಶ್ರೀಪಾದರುಗಳು ಹಾಗೂ ಅವರ ಶಿಷ್ಯರಾಗಿರುವಂತಹ ಶ್ರೀ ಶ್ರೀ 1008 ಸುಶೀಂದ್ರ ತೀರ್ಥ ಶ್ರೀಪಾದರು, ಇವರಿಬ್ಬರು ಸಹ, ಉಭಯ ಯತಿಗಳು ಸಹ ನಾಳೆ Shivamogga ನಗರಕ್ಕೆ ಆಗಮಿಸ್ತಾ ಇದ್ದಾರೆ. ಸಂಜೆ 6:30 ಗಂಟೆಗೆ ತಿಲಕ್ ನಗರದಲ್ಲಿರುವಂತಹ ಶ್ರೀ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ಉಭಯ ಯತಿಗಳನ್ನು ನಾವು ವೇದೋಕ್ತ ಮಂತ್ರಗಳಿಂದ ಸ್ವಾಗತ ಮಾಡಿ ಅವರ ಆಶೀರ್ವಚನವನ್ನು ಕೇಳಲಿಕ್ಕೋಸ್ಕರ ನಾವು ರಾಘವೇಂದ್ರ ಸ್ವಾಮಿ ಮಠದಲ್ಲಿ ಸೇರ್ತಾ ಇದ್ದೀವಿ. ಇದೊಂದು shivamogga ದ ಒಂದು ಪರಂಪರೆ. ಈ ರೀತಿ ಪರ್ಯಾಯಕ್ಕೆ ಯಾವ ಯತಿಗಳು ಕೂತ್ಕೊಳ್ತಾರೋ ಆ ಯತಿಗಳು ನಮ್ಮ ಪುರವನ್ನು ಪ್ರವೇಶ ಮಾಡಿದಾಗ shivamogga ನಗರದ ಎಲ್ಲ ನಾಗರಿಕರ ಪರವಾಗಿ ಅವರಿಗೆ ಗೌರವ ಸಮರ್ಪಣೆಯನ್ನು ಮಾಡುವಂಥ ಕೆಲಸವನ್ನು ನಾವು ಅನೇಕ ದಶಕಗಳಿಂದ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಅದೇ ಪರಂಪರೆಯನ್ನು ಮುಂದುವರಿಸ್ತಾ ನಾಳೆ ಬರುವಂತಹ ಕಾರ್ಯಕ್ರಮದಲ್ಲಿ ಯತಿದ್ವಯರಿಗೆ ಗೌರವ ಸಮರ್ಪಣೆಯನ್ನು ನಾಗರಿಕ ಸನ್ಮಾನವಾಗಿ ನಾವು ಯೋಚನೆ ಮಾಡ್ತಾ ನಾಗರಿಕ ಗೌರವ ಸಮರ್ಪಣೆಯನ್ನು ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ನಗರದ ಶಾಸಕರಾಗಿರುವಂಥ ಶ್ರೀಯುತ SN ಚನ್ನಬಸಪ್ಪನವರು ವಹಿಸ್ತಾ ಇದ್ದಾರೆ. ಅವರು ಅಭಿನಂದನಾ ಸಮಿತಿಯ ಅಧ್ಯಕ್ಷರು ಸಹ ಆಗಿರ್ತಾರೆ. ಹಾಗೆ ಮುಖ್ಯ ಅತಿಥಿಗಳಾಗಿ ಹಿಂದಿನ ಉಪಮುಖ್ಯಮಂತ್ರಿಗಳಾಗಿರುವಂತಹ ಶ್ರೀಯುತ KS ಈಶ್ವರಪ್ಪನವರು ಇರ್ತಾರೆ. ಹಾಗೂ ವಿಧಾನ ಪರಿಷತ್ ಸದಸ್ಯರಾಗಿರುವಂಥ DS Arun ಅವರು, ಹಾಗೂ ನಮ್ಮ ಮಾಜಿ ಶಾಸಕರು ಸ್ನೇಹಿತರಾಗಿರುವಂತಹ KB Prasanna Kumar ಅವರು ಇರ್ತಾರೆ. ಹಾಗೂ ರಾಯರ ಮಠದ ಕಾರ್ಯದರ್ಶಿಗಳಾಗಿರುವಂತಹ ಶ್ರೀಯುತ ಸುರೇಶ್ ಅವರು ಈ ಸಂದರ್ಭದಲ್ಲಿ ಉಪಸ್ಥಿತರಿರ್ತಾರೆ. ಹಾಗೂ ಈ ಒಂದು ಮಠದ ಬಗ್ಗೆ, ಗುರುಗಳು ಮಾಡಿರುವಂತಹ ಕಾರ್ಯದ ಬಗ್ಗೆ ಸಮಾಜಕ್ಕೆ ಮನವರಿಕೆ ಮಾಡ್ತಾ ಅವರನ್ನು ಅಭಿನಂದನೆ ಮಾಡಲಿಕ್ಕೋಸ್ಕರ ಡಾಕ್ಟರ್ ಬಿ ಗೋಪಾಲಾಚಾರ್ ಅವರು ಉಡುಪಿಯಿಂದ ಆಗಮಿಸ್ತಾ ಇದ್ದಾರೆ. ಹೀಗೆ ಒಟ್ಟು ಕಾರ್ಯಕ್ರಮ ಯತಿದ್ವಯರಿಗೆ ನಗರದ ಎಲ್ಲ ನಾಗರಿಕರ ಪರವಾಗಿ ಅಭಿನಂದನಾ ಕಾರ್ಯಕ್ರಮ ಹಾಗೂ ಯತಿಗಳಿಂದ ಆಶೀರ್ವಚನ, ಫಲಮಂತ್ರಾಕ್ಷತೆ ಹಾಗೂ ಪ್ರಸಾದ ವಿನಿಯೋಗ, ಇದಿಷ್ಟು ನಾಳೆ ಕಾರ್ಯಕ್ರಮಗಳಿರುತ್ತೆ. ಸುಮಾರು 6:30 ಗಂಟೆಗೆ ಸರಿಯಾಗಿ ಅವರು ರಾಘವೇಂದ್ರ ಸ್ವಾಮಿ ಮಠದ ಸಮೀಪ ಬರ್ತಾ ಇದ್ದಾರೆ. ಅಲ್ಲಿಂದ ಅವರನ್ನು ಪುರದ ಜನರೆಲ್ಲ ಬರಮಾಡಿಕೊಂಡು ನಮ್ಮ ವೇದಿಕೆ ಕಾರ್ಯಕ್ರಮಕ್ಕೆ ಅವರನ್ನು ಕರ್ಕೊಂಡು ಹೋಗುವಂಥ ಒಂದು ಕಾರ್ಯಕ್ರಮವನ್ನು ಯೋಚನೆ ಮಾಡಿದ್ರು.